ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳಾಗಿರ್ಬೋದು, ಕೆಲವೊಂದು ವಿಚಾರಗಳು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಗಳು ಬರಲಿಕ್ಕೋಸ್ಕರ ಖಂಡಿತ ಈ ವಸ್ತುಗಳನ್ನು ನೀವು ಹಣ ಇಡ್ತಕ್ಕಂಥ ಅಥವಾ ನಿಮ್ಮ ಕಪಾಟಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಅಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಈ ವಸ್ತುಗಳಿಗಿದೆ. ಆ ವಸ್ತುಗಳು ಯಾವುದು, ಹೇಗೆ ಇರ್ತಕ್ಕಂಥದ್ದಿರುತ್ತೆ, ಅದರಿಂದ ಹೇಗೆ ವೃದ್ಧಿ ಇರ್ತಕ್ಕಂಥ ದಿನ ಇರ್ತಕ್ಕಂಥದ್ದಿರುತ್ತೆ, ನಾವು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಕೊನೆಯಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಹಾಗೆ ಶುಕ್ಲ ಪಕ್ಷ ವರಿಯಾಣ ಯೋಗ ಇರ್ತಕ್ಕಂಥ ಸಮಯ, ಭವಕರಣ ಇರ್ತಕ್ಕಂಥದ್ದು, ಚಂದ್ರ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ 9:38ವರೆಗೂ ಇದ್ದು ತದನಂತರ ಸ್ವಾತಿ ನಕ್ಷತ್ರದಲ್ಲಿ ಮುಂದುವರಿತಕ್ಕಂಥದ್ದಿರುತ್ತೆ ತುಲಾರಾಶಿಯಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:08 10:44ವರೆಗೂ, ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:57 3:33ವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 5:55 7:31ವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 5:22 6:18ವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 11:52 12:47ವರೆಗೂ. ಸ್ನೇಹಿತರೆ, ಇವರಿಗೆ ಇವತ್ತಿನ ದ್ವಾದಶ ರಾಶಿಗಳಿಗೆ ಯಾರಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಮೊದಲು ಮೇಷರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವ್ರಿಗೆ ಯಾವ ಒಂದು ಶುಭ ಫಲಗಳು ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತ ಮೇಷರಾಶಿಯವ್ರಿಗೆ ಈ ದಿನ ಲಾಭದ ದಿನ ಕೂಡ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಅತ್ಯಂತ ಲಾಭವನ್ನು ತರ್ತದೆ. ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ದಿನ, ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ದಿನ. ಆದರೆ ಇಲ್ಲಿ ಶನಿಯ ಶಾಂತಿಯನ್ನು ಮಾಡ್ಕೊಳ್ಳಿ. ಅಂದರೆ ಶಿವನ ದೇವಸ್ಥಾನ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಟ್ಟುಬಿಡುತ್ತೆ.
ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತವಾಗಿ ವೃಷಭ ರಾಶಿಯವರಿಗೆ ಈ ದಿನ ಒಂದು ರೀತಿಯಾಗಿ ಕೆಲಸದಲ್ಲಿ ಶುಭವಾರ್ತೆ, ನಿಮ್ಮ ಪ್ರಮೋಷನ್ ಸಿಗ್ತಕ್ಕಂಥ ಒಂದು ಸುದ್ದಿಯನ್ನು ಕೇಳ್ತಕ್ಕಂಥದ್ದು, ಅಥವಾ ಒಂದು ಅಥಾರಿಟಿ ಜಾಬನ್ನು ನೀವು ಹ್ಯಾಂಡಲ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗಿರ್ತಕ್ಕಂಥ ರೇಟನ್ನು ಕೇಳಿಸ್ತಕ್ಕಂಥದ್ದು ಇರುತ್ತೆ. ಆದರೆ ದಾಂಪತ್ಯದಲ್ಲಿ ಅಷ್ಟು ಉತ್ತಮತೆಯನ್ನು ಕಾಡೋದಿಲ್ಲ. ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ತ್ರಯಂಬಕ ಮಂತ್ರಗಳನ್ನು ವೃಷಭ ರಾಶಿಯವರು ಹೇಳ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕ್ರಿಯೇಟಿವ್ ಮೈಂಡ್, ಅದರಲ್ಲಿ ಸ್ವಲ್ಪ ಲೇಸಿನೆಸ್ ಕಾಡ್ತದೆ. ಆರೋಗ್ಯದಲ್ಲಿ ಖಂಡಿತ ಉತ್ತಮತೆ ಇರತಕ್ಕಂಥದ್ದು ಇರುತ್ತೆ. ಕೆಲವೊಂದು ಪ್ರಯಾಣಗಳನ್ನು ನೀವಾಗೆ ನೀವೇ ನಿಷಿದ್ಧ ಮಾಡ್ತೀರಾ. ಆದರೆ ಕೆಲವೊಂದು ಜಾಯ್ ಎಂಜಾಯ್ಮೆಂಟ್ ಅಂದರೆ ಒಂದು ರೀತಿಯಾಗಿ ಆ ಜಾಲಿ ಮೂಡ್ ಇರ್ತಕ್ಕಂಥದ್ದು ದಿನ. ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ನೋಡ್ತೀವಿ. ಒಟ್ಟಾರೆಯಾಗಿ ಒಂದು ರೀತಿಯಾಗಿ ಶುಭದ ದಿನ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಈ ದಿನ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆ ಕಾಣುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ. ದುರ್ಗಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ವಾಹನದ ವಿಚಾರವಾಗಿ ಖಂಡಿತ ಎಚ್ಚರವಾಗಿರಿ. ಜೊತೆಗೆ ಮನೆ ವಿಚಾರದಲ್ಲೂ ಅಷ್ಟೇ, ಮನೆ ಏನೋ ತಗೋಬೇಕು ಅಥವಾ ನೀವು ಸೈಟ್ ಖರೀದಿ ಮಾಡಬೇಕು ಅಂದರೆ ಮಸ್ಟ್ ಆ್ಯಂಡ್ should ನೀವು ಆ ಜಾಗವನ್ನು ಪರಿಶೀಲನೆ ಮಾಡ್ಕೊಳ್ಳಿ, ರೆಕಾರ್ಡನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅಲ್ಲಿ ನೆಗೆಟಿವಿಟಿ ಕಾಣಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಈ ದಿನ ಆ ಥರದ ವಿಚಾರಗಳು ಬಂದಾಗ ಕೈ ಬಿಡದೆ ಒಳ್ಳೆತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಈ ದಿನ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವ್ರಿಗೆ ಒಂದು ವ್ಯಾಪಾರದಲ್ಲಿ ಕ್ರೇಜಿನೆಸ್ ಇರ್ತಕ್ಕಂಥದ್ದು ಇರುತ್ತೆ. ತಮ್ಮ ಒಂದು ಎಫರ್ಟಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥ ದಿನ. ನೀವು ಎದುರಾಳಿಗಳನ್ನು ಈ ದಿನ ನಂಬಬೇಕಾದ್ರೆ ಸ್ನೇಹಿತರಾಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ವಾದ ವಿವಾದಗಳನ್ನು ತಪ್ಪಿಸಿ ಈ ದಿನ. ಎಕ್ಸ್ಪೆಷಲಿ ನೀವು ತಗೊಳ್ಳೋದಾದರೆ ಯಾವುದೋ ಸಂಗಾತಿ ಆಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ವಾದ ವಿವಾದಗಳನ್ನು ತಪ್ಪಿಸಿ. ಇದು ಮಸ್ಟ್ ಆ್ಯಂಡ್ should ಆ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಈ ದಿನ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶುಭ ಆಗ್ತದೆ ಸಿಂಹರಾಶಿಯವರು. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಯಾವುದಾದ್ರೂ ಶತ್ರುವಿನ ಅಂದರೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ, ಹಣದ ವೃದ್ಧಿ ಇರ್ತಕ್ಕಂಥ ದಿನ, ಕೆಲಸ ನಿರಾಸಾದಾಯಕವಾಗಿ ಕೆಲಸ ಸರಿದೂಗಿಸ್ತಕ್ಕಂಥ ದಿನ ಖಂಡಿತ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಶುಭವಾಗಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ತುಂಬ ಕ್ರಿಯೇಟಿವಿಟಿ ಇರ್ತದೆ. ನಿಮ್ಮ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸ ವೃದ್ಧಿಯನ್ನು ಕೊಡ್ತದೆ. ಆದರೆ ಮೈಂಡ್ ಸೊಫಿಸ್ಟಿಕೇಟೆಡ್, ಒಳ್ಳೆಯ ವಿಚಾರಗಳಿಗೆ ಮಾತ್ರ ಪ್ರಿಯಾರಿಟಿ ಕೊಡಿ. ಕೆಟ್ಟ ವಿಚಾರಗಳನ್ನು ತಂದರೆ ಸ್ವಲ್ಪ ಸ್ನೇಹಿತರೇ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ.
ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ದುರ್ಗಾ ಕವಚ ಮಂತ್ರ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ನೆಮ್ಮದಿ ಕಡಿಮೆ, ಮಾಗೆ ನೋಡಿ ಮಾನಸಿಕವಾಗಿ ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಡೇ ಇರ್ತದೆ. ಏನೋ ಕನ್ಫ್ಯೂಷನ್, ಯಾವ ಕೆಲಸ ಮಾಡೋಣ ಯಾವ ಕೆಲಸ ಬಿಡೋಣ ಅಂತಕ್ಕಂಥ ವೃಶ್ಚಿಕ ರಾಶಿಯವ್ರಿಗಿರ್ತದೆ. ಆದರೆ ಈ ದಿನ ಅನ್ನೆಸೆಸರಿಯಾಗಿ ಕೆಟ್ಟ ಆಲೋಚನೆಗಳನ್ನು ದೂರ ಇಡಿ. ಇದರಿಂದ ನಿಮ್ಮ ನೆಮ್ಮದಿನೇ ಹಾಳು ಮಾಡ್ಕೊಳ್ತೀರ ಖಂಡಿತವಾಗಿ. ಆದರೆ ಮನೆಯ ವಿಚಾರದಲ್ಲಿ ಅಥವಾ ಸೈಟ್ ಖರೀದಿ ವಿಚಾರದಲ್ಲಿ ನೀವಿದ್ದೀರಿ ಅಂದಾಗ ಅಲ್ಲಿ ಸರಿಯಾಗಿ ಪರಾಮರ್ಶೆಗಳನ್ನು ನೋಡಬೇಕು. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಶುಭ ಅಶುಭ ಇರ್ತಕ್ಕಂಥದ್ದು ಇರುತ್ತೆ, ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತ್ರಯಂಬಕ ಮಂತ್ರವನ್ನು ಈ ದಿನ ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ಖಂಡಿತ ಧನುರಾಶಿಯವ್ರಿಗೆ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭದ ದಿನ. ತಾವು ಒಂದು ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ. ಹಾಗೆ ಏನಾದರೂ ಕ್ರಯ ವಿಕ್ರಯ, ಭೂಮಿಯ ಕ್ರಯ ವಿಕ್ರಯ ಮಾಡ್ತಿದ್ದೀರಾ ಅಂದರೆ ಅತ್ಯಂತ ಲಾಭ ಬರ್ತಕ್ಕಂಥ ದಿನ ಕೂಡ ಹೌದಾಗ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಧನುರಾಶಿಯವರಿಗೆ ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ, ಶುಭದ ದಿನ. ಹಾಗೆ ಮಕರ ರಾಶಿಯವರಿಗೆ ನೋಡಿ, ಮಾತು ಈ ದಿನ ಹಿಡಿತವನ್ನು ಸಾಧಿಸಲಿ. ಕುಟುಂಬದ ಸಣ್ಣ ಪುಟ್ಟ ಮನಸ್ತಾಪಗಳು ಕಾಡ್ತದೆ. ಹಾಗೆ ಈ ದಿನ ಅಡಿಕ್ಷನ್ ಜಾಸ್ತಿ ಇರ್ತಕ್ಕಂಥ ದಿನ. ನೀವೇನಾದರೂ ತಂಬಾಕು ಸೇವನೆ ಮಾಡ್ತಿದ್ದೀರಿ ಅಥವಾ ಡ್ರಿಂಕ್ಸ್ ಮಾಡ್ತಿದ್ದೀರಿ ಅಂದರೆ ಅಧಿಕ ಜಾಸ್ತಿ ಆಗ್ತದೆ. ಕೆಲವೊಂದು ಒತ್ತಡಗಳಿಂದ ಅದನ್ನು ತಪ್ಪಿಸಿ, ಇಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೈಂಡ್ ತುಂಬ ಅಪ್ಸೆಟ್ ಆಗ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ಸ್ವಲ್ಪ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತಕ್ಕಂಥದ್ದಿದೆ. ಅನ್ನೆಸೆಸರಿಯಾಗಿ ಕೆಲವೊಂದು ಆಲೋಚನೆಗಳನ್ನು ಬಿಟ್ಟುಬಿಡಿ. ಭಾಳ ಸಾತ್ವಿಕವಾದಾಗಿರ್ತಕ್ಕಂಥ ಮಾತುಕತೆಗಳು, ಕೆಲಸಗಳು ನಿಮಗೆ ಶುಭತ್ವವನ್ನು ತರ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವ್ರಿಗೂ ಅಷ್ಟೇ ಅನ್ನೆಸೆಸರಿಯಾಗಿ ಥಾಟ್ಸ್ ಬರ್ತದೆ. ವೈವಾಹಿಕ ಜೀವನ ಇದರಿಂದ ಸಮಸ್ಯೆ ಬರುತ್ತೆ. ವಾದ, ಬರೇ ವಾದ ಮಾಡ್ತಾ ಇರೋದು, ನಾನೇ ಸರಿ ಅಂತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅನ್ನೆಸೆಸರಿಯಾಗಿ ಆ ಥರದ ವಿಚಾರಗಳಿಗೆ ಈ ತಾವು ಸಮಸ್ಯೆಗಳನ್ನು ಮಾಡಿಕೊಳ್ಬೇಡಿ. ಕುಂಭರಾಶಿಯವರು ಸಾಧ್ಯವಾದಷ್ಟು ಕೂಡ ಶುಭತ್ವವನ್ನು ಇಟ್ಕೊಳ್ಳಿ ಈ ದಿನ. ನಿಮ್ಮ ಮೈಂಡನ್ನು ಕೂಡ ಅಷ್ಟೇ ಫ್ಲಕ್ಚುಯೇಟಿಂಗ್ ಮಾಡ್ಕೊಳ್ಬೇಡಿ. ಏನು ಮಾಡೋಣ, ಅದು ಮಾಡೋಣ, ಮತ್ತೊಂದು ಮಾಡೋಣ ಅಂತಕ್ಕಂಥ ವಿಚಾರಗಳನ್ನು ಬಿಡಿ. ಹಾರಾಟದ ಮನಸ್ಸಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲೇ ಕೂತು 108 ಬಾರಿ ಈ ಮಂತ್ರವನ್ನು ಹೇಳಿ ಶುಭತ್ವ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ, ಸ್ವಲ್ಪ ಅರ್ಧ ತಲೆನೋವು, ಆಫ್ ಹೆಡ್ಡೇಕ್ ಅಂತ ಕರಿತೀವಿ, ಸೈನಸ್ ಪ್ರಾಬ್ಲಮ್ ಬರ್ತಕ್ಕಂಥ ದಿನ.
ಚೂರು ಎಚ್ಚರಿಕೆ. ನೀವು ಸಹಿತವಾಗಿ ಯಾವುದೇ ಒಂದು ವಿಚಾರಕ್ಕನ್ನು ಎಲಸ್ಟೈಸ್ ಮಾಡಬೇಡಿ, ಅಲ್ಲಿಗೆ ಬಿಟ್ಟು ಬಿಡಿ. ಸ್ವಲ್ಪ ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಸಾಧ್ಯವಾದರೆ ಈ ದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಎಚ್ಚರವಾಗಿರ್ತಕ್ಕಂಥದ್ದು ಒಳ್ಳೆಯದು. ಇಷ್ಟು ಈ ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ ಸ್ನೇಹಿತರೆ, ನಮಗೆ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ವಾಸ್ತುವಿನ ಪ್ರಕಾರ ಪಿರಮಿಡ್ಗಳು. ಅದರಲ್ಲಿ ನಾನು ತೋರಿಸ್ತಕ್ಕಂಥದ್ದು ಓಂ ಪಿರಮಿಡ್. ನಾನು ಚಿತ್ರದಲ್ಲಿ ತೋರಿಸ್ತೇನೆ. ಆ ಓಂ ಪಿರಮಿಡನ್ನು ಸಾಧ್ಯವಾದಷ್ಟು ನೀವು ಹಣ ಇಡ್ತಕ್ಕಂಥ ಕಪಾಟುಗಳು ಅಥವಾ ಒಳ್ಳೊಳ್ಳೆ ಫೈಲ್ಗಳು, ಒಳ್ಳೆ ಶುಭ್ರವಾಗಿರ್ತಕ್ಕಂಥ ಆ ಒಂದು ಸ್ಥಳದಲ್ಲಿ ನಿಮ್ಮ ಬೀರುವಿನಲ್ಲಿ ಈ ಒಂದು ಪಿರಮಿಡ್ಡನ್ನು, ಓಂ ಪಿರಮಿಡ್ಡನ್ನು ಇಟ್ಟಾಗ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಸಿಗುತ್ತೆ. ಧನವೃದ್ಧಿ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು. ಓಂ ಸಂಖ್ಯೆ, ಈ ಸ್ವಸ್ತಿಕ್ ಸಂಖ್ಯೆ ಅಂದರೆ ಈ ಪಿರಮಿಡ್ ಸಂಖ್ಯೆ ಸಂಕೇತ ಏನು? ತ್ರಿಭುಜಾಕಾರವಾಗಿರುತ್ತೆ. ಯಾವಾಗಲೂ ಕೂಡ ಒಂದು ಏನು ಡಿಸೈರ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದು, ನಿಮ್ಮ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಒಂದು ತತ್ವ. ಹಾಗಾಗಿ ಪಿರಮಿಡ್ಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ನಾನು ತೋರಿಸ್ತಕ್ಕಂಥ ಚಿತ್ರದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಆ ಪಿರಮಿಡ್, ಓಂ ಪಿರಮಿಡ್ಡು. ಬೇಕಾದಲ್ಲಿ ನಮ್ಮ ನಂಬರ್ಗೆ ಡಯಲ್ ಮಾಡ್ತಕ್ಕಂಥ ಕೆಲಸ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಮ್ಯಾಕ್ಸಿಮಮ್ ಅದರಿಂದ ಪಾಸಿಟಿವ್ಸ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.